ಬಟ್ ಅಲ್ಲಿ ಕಿಚ್ಚ ಮಾತಾಡ್ಬೇಕಾದ್ರೆ ಭವ್ಯಂದೇ ತಪ್ಪು ನಂಗೆ ಪೋಟ್ರೆ ಮಾಡಿ ತೋರಿಸ್ತಾರೆ. ಮೊದಲನೇದಾಗಿ ಗೌತಮಿಯವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇವತ್ತು ಮನೆಯಿಂದ ಹೊರಗಡೆ ಹೋಗೋದು ಒಂದ್ ಕಡೆ ಪಾಸಿಟಿವಿಟಿ ಅನ್ನೋದೇ ಅವ್ರಿಗೆ ನೆಗೆಟಿವ್ ಆಯ್ತಾ ಅಂತ ಅನ್ಸುತ್ತೆ. ಅದು ಧನರಾಜ್ ತಪ್ಪಾಗಿರ್ಲಿಲ್ಲ, ಅದು ಬಿಗ್ ಬಾಸ್ ನ ತಪ್ಪಾಗಿರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಲ್ಲ ಅಂತ ಅನ್ಕೋತೀನಿ. ಎಲ್ಲಾ ಗೊತ್ತಿರುವಂತಹ, ಏನೂ ಮಾತಾಡ್ದಲೇ ಇರುವಂತಹ ಅತಿ ಜಾಣ ನಮ್ಮ ಹನುಮಂತು ಅಂತ ಹೇಳ್ತೀನಿ. ಏನ್ ಜನರನ್ನ ಮೆಚ್ಚಿಸಕ್ಕೆ ಮೇ ಬಿ ಅವ್ರು ನಾಮಿನೇಟ್ ಮಾಡಿದ್ರು ಅಂತ ಅನ್ಸುತ್ತೆ. ಅಂಡ್ I love you ಅಂತ ಹೇಳಿ ನಿಜನಾ? ಇವತ್ತಿನ ಕಿಚ್ಚನ ಪಂಚಾಯತಿನಲ್ಲಿ ಬಿಗ್ ಬಾಸ್ ವಿನ್ನರ್ ನ ಒಂದು ಟ್ರೋಫಿನ ಅನಾವರಣಗೊಳಿಸ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆಯ ಕಿಚ್ಚನ ಪಂಚಾಯತಿ ಅಂದ್ರೆ ಕಿಚ್ಚನ ಕೊನೆ ಪಂಚಾಯತಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅದ್ರಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲಾರು ನಾನು ಹೇಳ್ದಂಗೆ ಲಾಸ್ಟ್ ಎಪಿಸೋಡ್ ನಲ್ಲಿ ಬಂದವರೆಲ್ಲ ತ್ರಿವಿಕ್ರಮು ಭವ್ಯನ್ ಲವ್ ಸ್ಟೋರಿನೇ ಮಾತಾಡೋದಾಗಿತ್ತು. ಅದಾದ್ಮೇಲೆ ಅವರು ಕೆಲವು ಒಂದು ಮನಸ್ತಾಪಗಳಿತ್ತು, ಜಗಳ ಮಾಡ್ಕೊಂಡಿದ್ರು ಅವರು. ಜಗಳ ಅಂತಂದ್ರೆ ಆ ರೇಂಜಿಗೆ ಏನಲ್ಲ, ನೀವು ಎಪಿಸೋಡ್ ನ ನೋಡಿದ್ರೆ ಗೊತ್ತಿರತ್ತೆ, ತ್ರಿವಿಕ್ರಮ್ ಮಾತ್ ಮಾತಿಗೂ ಉರಿದ್ ಬೀಳ್ತಿರ್ತಾನೆ. ಬಟ್ ಅಲ್ಲಿ ಕಿಚ್ಚ ಮಾತಾಡ್ಬೇಕಾದ್ರೆ ಭವ್ಯಂದೇ ತಪ್ಪು ನಂಗೆ ಪೋಟ್ರೆ ಮಾಡಿ ತೋರಿಸ್ತಾನೆ. ತ್ರಿವಿಕ್ರಮ್ ಆಕ್ಚುಲ್ ಆಗಿ ಅವ್ನಿಗಿದ್ದಂತಹ ಫ್ರಸ್ಟ್ರೇಷನ್ ಅಲ್ಲಿ ಅವನು ಹೌದು ಭವ್ಯನ್ ಮೇಲೆ ಎಗರಾಡಿದ್ ನಿಜ, ಬಟ್ ಅಲ್ಲಿ ಹೆಂಗೆ ಆಗುತ್ತೆ ಅಂತ ಅಂದ್ರೆ ಭವ್ಯಂದೇ ತಪ್ಪು ಅನ್ನಂಗಾಗುತ್ತೆ. ಸೊ ಎಲ್ಲೋ ಸುದೀಪ್ ಸರ್ ಕೂಡ ಭವ್ಯಂದೇ ತಪ್ಪು ಅನ್ನೋ ರೀತಿ ಮಾತಾಡಿದ್ರು ಅಂತ ನನಗನ್ಸ್ತು. ಮೊದಲನೇದಾಗಿ ಗೌತಮಿಯವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಎಲ್ಲೋ ಒಂದ್ ಕಡೆ ಪಾಸಿಟಿವಿಟಿ ಅನ್ನೋದೇ ಅವ್ರಿಗೆ ನೆಗೆಟಿವ್ ಆಯ್ತಾ ಅಂತ ಅನ್ಸುತ್ತೆ. ಆದ್ರೂ ತ್ರಿವಿಕ್ರಮ್ ಅವರು ಒಂದ್ ಮಾತು ಹೇಳ್ತಾರೆ, ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ನಕ್ಕೊಂಡಿರೋದು ಸಾಮಾನ್ಯ ಅಲ್ಲ ಸರ್, ಅವ್ರ ಜಾಣ್ಮೆ ತುಂಬಾ ಇದೆ ಅಂತ ಹೇಳ್ತಾರೆ. ಅದಂತೂ ನಮ್ಗೆಲ್ಲರಿಗೂ 100% ಸತ್ಯ ಅಂತ ಅನ್ಸುತ್ತೆ. ಯಾವಾಗಾದ್ರೂ ನೋಡಿ ಅವಳಿಗೆ ಕೋಪ ಬಂದ್ರು ಅಂತ ಅಂದ್ರೂ ನಗ್ತಾನೆ ಇರ್ತಾರೆ. ಗುರು ಲೈಫಲ್ಲಿ ಯಾರು ಆತರ ಇರಕ್ ಸಾಧ್ಯ ಇಲ್ಲ. ಬಟ್ ಏನೋ ನಕ್ಕೊಂಡು ಇಲ್ಲಿವರೆಗೂ ಬಂದ್ರು. ನಮ್ಮ ಮಂಜಣ್ಣನಿಂದ ಒಂದ್ ಸ್ವಲ್ಪ ಅವ್ರಿಗೆ ಎಲ್ಲೋ ಪ್ಲಸ್ ಆಯ್ತು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇಲ್ಲಿವರೆಗೂ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ. ಬ್ಯಾಡ್ ಲಕ್ ಅನ್ಫಾರ್ಚುನೇಟ್ಲಿ ಗೌತಮಿ ಅವರು ಮನೆಯಿಂದ ಹೊರಗಡೆ ಉಳಿದಿದ್ದಾರೆ. ಒಂದು ಎಲಿಮಿನೇಷನ್ ಆಗಿದೆ, ಇನ್ನೊಂದು ಎಲಿಮಿನೇಷನ್ ಆಗ್ಬೇಕಾಗಿದೆ. ಇವತ್ತು ಮನೆಯಿಂದ ಹೊರಗಡೆ ಹೋಗೋದು. ಅಂಡ್ ಧನರಾಜ್ ಅವರು ಚೀಟಿಂಗ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಒಂದ್ ಸುದ್ದಿ ಆಯ್ತು. ಬಿಗ್ ಬಾಸ್ ಮನೇಲಿ ಅವರು ನೋಡ್ಕೊಂಡು ಆಡಿದ್ರು, ಅವ್ರು ಮೋಸ ಮಾಡಿದ್ರು ಅಂತ. ಆಮೇಲೆ ಗೊತ್ತಾಗಿದ್ದೇನಂತ ಅಂದ್ರೆ ಧನರಾಜ್ ಕಡೆಯಿಂದ ಆಕ್ಚುಲ್ ಆಗಿ ತಪ್ಪಾಗಿಲ್ಲ, ಅದು ಬಿಗ್ ಬಾಸ್ they ತಪ್ಪು ಅಂತ ಗೊತ್ತಾಯ್ತು. ಹಾಗಾಗಿ ನಾವು ಕಿಚ್ಚನ ಒಂದು ಪಂಚಾಯತಿಲಿ ಓಕೆ ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ ತುಂಬಾ ಅಂತ ಅನ್ಕೊಂಡಿದ್ವಿ. ನಾನ್ ಅನ್ಕೊಂಡಿದ್ದೆ ಎಸ್ ತುಂಬಾ ಚೆನ್ನಾಗಿ ಕಿಚ್ಚ ಕ್ಲಾಸ್ ತಗೊಳ್ತಾರೆ ಇದ್ರ ಬಗ್ಗೆ ತಪ್ಪು ಅಂತ ಹೇಳ್ಬಿಟ್ಟು ಅಂತ ಅನ್ಕೊಂಡೆ. ಬಟ್ ಅವರು ಅಷ್ಟೇನೂ ಮಾತಾಡ್ಲಿಲ್ಲ ಅದ್ರ ಬಗ್ಗೆ, ಕೇವಲ ಒಂದು ನಿಮಿಷದಲ್ಲಿ ಅದ್ರ ಬಗ್ಗೆ ಮಾತಾಡಿ ಮುಗಿಸ್ಬಿಟ್ರು. ಯಾಕೆ ಅಂತ ಅಂದ್ರೆ ಅದು ಧನರಾಜ್ ತಪ್ಪಾಗಿರ್ಲಿಲ್ಲ, ಅದು ಬಿಗ್ ಬಾಸ್ ನ ತಪ್ಪಾಗಿರೋದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಲಿಲ್ಲ ಅಂತ ಅನ್ಕೋತೀನಿ. ಇದೇ ವಿಚಾರ ಏನಾದ್ರೂ ಇನ್ನು ಲಾಸ್ಟ್ ವೀಕ್ಸ್ ಅಲ್ಲಿ ಏನಾದ್ರೂ ಆಗಿತ್ತು ಅಂತಂದ್ರೆ ಪಕ್ಕಾ ಕಿಚ್ಚ ಯಾವ ರೇಂಜ್ ಕ್ಲಾಸ್ ತಗೊಳ್ತಿದ್ರು ಅಂತ ಅಂದ್ರೆ ಅದೆಲ್ಲ ಹೇಳಂಗೆ ಎಲ್ಲ ಪಕ್ಕಾ ಧನರಾಜ್ ಅವ್ರಿಗೆ ಬೈತಿದ್ರು. ಬಟ್ ಧನರಾಜ್ಗೆ ಎಲ್ಲೋ ಒಂದ್ ಕಡೆ ಶಾಕ್ ಆಯ್ತು. ದೋಸ್ತನ್ ಜೊತೆ ಕುತ್ಕೊಂಡು ಹೇಳ್ತಾ ಇದ್ರು, ದೋಸ್ತಾ ಇದನ್ನ ಫುಲ್ ಒಂದ್ ಎಪಿಸೋಡ್ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ ದೋಸ್ತಾ, ಒಂದು ನಿಮಿಷನೂ ತಗೊಂಡ್ಲಿಲ್ಲ ದೋಸ್ತಾ, ಮುಗಿಸ್ಬಿಟ್ರು ಅಬ್ಬಾ ಸೇಫ್ ನಾನು ಅಂತ ಅನ್ಕೊಳ್ಳೋ ರೀತಿ ಅವರು ಹನುಮಂತು ಹತ್ರ ಧನರಾಜ್ ಹೋಗಿ ಹೇಳ್ತಿರ್ತಾರೆ. ಅಂಡ್ ಆಸ್ ಯೂಶುವಲ್ ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಇದ್ದೇ ಇರುತ್ತೆ ಕಾಲ್ ಎಳೆಯೋದು ಎಲ್ಲ. ಅದ್ರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಅಂಕಗಳ ಪಟ್ಟಿ ತರ, ಏನಂತಂದ್ರೆ ಇವಾಗ ನಾವು ಸ್ಕೂಲ್ಗೆ ಹೋದಾಗ ಒಂದು ಮಾರ್ಕ್ಸ್ ಕಾರ್ಡ್, ಒಂದು ರಿಸಲ್ಟ್ ಬಂದಾಗ ಮಾರ್ಕ್ಸ್ ಕಾರ್ಡ್ ಅಂತ ಬರುತ್ತೆ ಅಲ್ವಾ, ಅದೇ ತರ ಒಂದು ಆಕ್ಟಿವಿಟಿನ ಅಲ್ಲಿ ಕಿಚ್ಚ ಸುದೀಪ್ ಅವರು ಮಾಡಿಸ್ತಾರೆ. ಏನಂತಂದ್ರೆ ಅವ್ರ ಹೆಸರು, ಮನೇಲಿ ಅವರ ಜಾಣ್ಮೆ ಎಷ್ಟಿತ್ತು, ಆ ತರ ಎಲ್ಲ ಸಮಥಿಂಗ್ ಒಂದಷ್ಟು ನಾನು ಒಂದು ಫೋಟೋ ಹಾಕಿರ್ತೀನಿ ನೋಡಿ. ಅದ್ರಲ್ಲಿ ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ಕೊಟ್ಕೊಳ್ತೀರಾ ಅಂತ ಇದ್ರು, ಅದೇ ಅವ್ರವ್ರಿಗೆ ಎಷ್ಟೆಷ್ಟು ಅನ್ಸುತ್ತೋ ಅವರು ಮಾರ್ಕ್ಸ್ ನ ಕೊಟ್ಕೊಬೇಕು. ಇನ್ ಮಿಕ್ಕಿದ ಕಂಟೆಸ್ಟೆಂಟ್ಸ್ ಗಳೆಲ್ಲ ಜಡ್ಜ್ ತರ ಓಕೆ ಇವ್ರು ಕರೆಕ್ಟಾಗಿ ಕೊಟ್ಕೊಂಡಿದಾರಾ ಏನು ಎತ್ತ ಅಂತ ಹೇಳ್ಬೇಕಾಗಿರುತ್ತೆ. ಅದ್ರಲ್ಲಿ ಎಲ್ಲಾರು ಅಷ್ಟೇ ಹನುಮಂತುಗೆ ಜಾಣ್ಮೆ ಅಂತ ಕೊಟ್ಟಾಗ ಅವನು 5 ಏನೋ ಕೊಟ್ಕೊಳ್ತಾನೆ. ಇಲ್ಲ ಸರ್ ಎಲ್ಲಾರು ಹೇಳೋದೊಂದೇ, ಇಲ್ಲ ಸರ್ ಜಾಣ್ಮೆ ಅವನ್ಗೆ ಕಡಿಮೆ ಇಲ್ಲ ಸರ್, ಅವನಿಗೆ 101% ಅಂತ ರಜತ್ ಕೂಡ ಹೇಳ್ತಾನೆ. ತುಂಬಾ ಜಾಣ್ಮೆಯಿಂದ ಇದ್ದಾನೆ ಸರ್, ತುಂಬಾ ಜಾಣ ಅವನು ಹನುಮಂತ ಅಂತ. ನಮಗೂ ಅನ್ಸುತ್ತೆ ತುಂಬಾ ಜಾಣ ಅವನು ಅಂತ ಹೇಳ್ಬಿಟ್ಟು. ಎಲ್ಲಾ ಗೊತ್ತಿರುವಂತಹ, ಏನೂ ಮಾತಾಡ್ದಲೇ ಇರುವಂತಹ ಅತಿ ಜಾಣ ನಮ್ಮ ಹನುಮಂತು ಅಂತ ಹೇಳ್ತೀನಿ. ಅಂಡ್ ಇನ್ನೆಲ್ಲಾರು ಅಷ್ಟೇ ಅವ್ರವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾರ್ಕ್ಸ್ಗಳನ್ನ ಕೊಟ್ಕೊಳ್ತಾರೆ. ಮಿಕ್ಕಿದವರು ಓಕೆ ಪಾಸ್ ಆಫ್ ಫೇಲ್ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ನ ತೋರಿಸ್ಬೇಕಾಗಿರುತ್ತೆ. ಅವ್ರು ಕೊಟ್ಕೊಂಡಿರೋದು ಕರೆಕ್ಟ್ ಆಗಿದ್ರೆ ಪಾಸ್ ಅಂತ, ಇಲ್ಲ ಅಂತಂದ್ರೆ ಫೇಲ್ ಅಂತ ಹಿಡಿದು ಯಾವ್ದ್ರಲ್ಲಿ ಎಷ್ಟು ಕೊಟ್ಕೋಬೋದಿತ್ತು ಅಂತ ಹೇಳ್ಬಿಟ್ಟು ಒಂದು ಆ ತರ ಆಕ್ಟಿವಿಟಿನ ಮಾಡಿಸ್ತಾರೆ ಸುದೀಪ್ ಸರ್ ಅವರು. ಇದ್ರಲ್ಲಿ ಮತ್ತೆ ನಮ್ಮ ಉಗ್ರ ಮಂಜು ಮತ್ತೆ ಗೌತಮಿ ಅವರ ಬಗ್ಗೆ ಒಂದು ಚರ್ಚೆ ಬರುತ್ತೆ. ಆ ಚರ್ಚೆನಲ್ಲಿ ತ್ರಿವಿಕ್ರಮ್ ಒಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ಲಿಟ್ರಲಿ ಸಖತ್ ಎಕ್ಸಾಂಪಲ್ ಅಂತ ಅನ್ಸ್ತು. ಅದು ಎಷ್ಟು ಸೂಟೇಬಲ್ ಅಂತ ಅಂದ್ರೆ ಗೌತಮಿ ಮತ್ತೆ ಉಗ್ರ ಮಂಜು ಅವ್ರಿಗೆ ಎರಡು ಮಾತೇ ಆಡಂಗಿಲ್ಲ ಅವ್ರು ಹೇಳೋದ್ರಲ್ಲಿ. ಅದಾದ್ಮೇಲೆ ಲಾಸ್ಟ್ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಕೊನೆಗೆ ಏನ್ ಮಾಡ್ತು ಹುಲಿ ಅಂತ ಕೇಳಿದಾಗ, ಹುಲಿಗೆ ಸರ್ ವಿಧಿ ಇರ್ಲಿಲ್ಲ ಸರ್, ಆ ಜಿಂಕೆನ ಏನಿತ್ತು ಅದನ್ನೇ ಗುಳುಮ್ ಅನ್ಕೊಂಡ್ಬಿಡ್ತು, ಅದನ್ನೇ ತಿನ್ಕೊಳ್ತು. ಅಲ್ಲಿ ಗೌತಮಿ ಅವರು ಜಿಂಕೆ, ಸೊ ಗೌತಮಿ ಅವ್ರನ್ನೇ ತಿನ್ಕೊಂಡ್ರು ಉಗ್ರ ಮಂಜು ಅನ್ನೋ ರೀತಿ ಅಂತ. ಅಂದ್ರೆ ತಿನ್ಕೊಂಡ್ರು ಅಂತ ಅಂದ್ರೆ ಆ ರೀತಿ ಅರ್ಥ ಅಲ್ಲ. ಏನಾಗುತ್ತೆ ಅಂತಂದ್ರೆ ಲಾಸ್ಟ್ ಎಪಿಸೋಡ್ಸ್ ಗಳೆಲ್ಲ ಏನ್ ಮಾಡಿರ್ತಾರೆ, ಮಂಜು ಅವರು ಈ ಕಡೆ ಕೈ ಹಿಡ್ಕೊಂಡು ನೀನ್ ಇರ್ಬೇಕು ನಾನ್ ಇರ್ಬೇಕು ಫಿನಾಲೆನಲ್ಲಿ, ಒಟ್ಟಿಗೆ ಹೋಗೋಣ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಎಲ್ಲೂ ನಾಮಿನೇಟ್ ಮಾಡಿರಲ್ಲ. ನಮ್ಗೆಲ್ಲ ಗೊತ್ತಿರೋಂಗೆ ಮಂಜು ಅಂದ್ರೆ ಗೌತಮಿ, ಗೌತಮಿ ಅಂದ್ರೆ ಮಂಜು, ಇವ್ರಿಬ್ರು ಯಾವತ್ತು ಯಾರು ಬಿಟ್ಕೊಡಲ್ಲ ಅನ್ನೋದು ಒಂದಿತ್ತು. ಬಟ್ ಲಾಸ್ಟ್ ಒಂದು ನಾಮಿನೇಷನ್ ಪ್ರಕ್ರಿಯೆನಲ್ಲಿ ಏನಾಯ್ತು ಅಂತ ಅಂದ್ರೆ ನಮ್ಗೆಲ್ಲ ಶಾಕ್ ಆಗಿದ್ದು, ಇವನ್ ನಿಮ್ಗೂ ಶಾಕ್ ಆಗಿರುತ್ತೆ. ಮಂಜಣ್ಣ ಅವರು ಗೌತಮಿ ಅವರ ಹೆಸರು ತಗೊಂಡು ನಾಮಿನೇಟ್ ಮಾಡ್ತಾರೆ. ಆ ವಿಚಾರವಾಗಿ ಹೇಳ್ತಾರೆ, ಇಷ್ಟು ದಿನ ನೀವು ನಾಮಿನೇಟ್ ಮಾಡ್ಲಿಲ್ಲ, ಇವಾಗ ನೀವು ನಾಮಿನೇಟ್ ಮಾಡ್ತಿದ್ದೀರಾ. ಫಸ್ಟ್ ನೀವು ಒಂದು ಮಾತು ಕೇಳಿದ್ದೆ ನಾನು ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ನೀವು ಯಾರನ್ನ ಮೆಚ್ಚಿಸೋದಕ್ಕೆ ಆಟ ಆಡ್ತಿದ್ದೀರಾ ಅಂತ, ಗೌತಮಿ ಅವ್ರನ್ನ ಮೆಚ್ಚಿಸೋದಕ್ಕೆ ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರಿ, ಇಲ್ಲಿವರೆಗೂ ಅದನ್ನೇ ಮಾಡ್ಕೊಂಡ್ ಬಂದಿದ್ದೀರಾ ಅನ್ಸುತ್ತೆ. ಬಟ್ ಇವಾಗ ಲಾಸ್ಟ್ ವಾರ ನೀವು ನಾಮಿನೇಟ್ ಮಾಡಿದ್ ನೋಡಿದ್ರೆ ಜನರನ್ನ ಮೆಚ್ಚಿಸೋಕೆ ನೀವು ನಾಮಿನೇಟ್ ಮಾಡಿದೀರಾ ಅಂತ ಅನ್ಸುತ್ತೆ ಅಂತ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಇದು 100ಕ್ಕೆ 100 ಸತ್ಯವಾದ ಮಾತು. ಲಾಸ್ಟ್ ಅಲ್ಲಿ ಏನೋ ಸೇವ್ ಆಗ್ಬೇಕು ನಾನು ಅದು ಇದು ಅಂತ ಹೇಳ್ಬಿಟ್ಟು ಮಂಜಣ್ಣ ಏನೋ ಒಂದು ಸಿಂಪತಿ ಯೂಸ್ ಮಾಡೋದಕ್ಕೋ ಏನೋ ಓಕೆ ಸುದೀಪ್ ಸರ್ ಹೇಳಿದ ಮಾತನ್ನ ಇವರು ತುಂಬಾ ತಗೊಂಡಿದ್ದಾರೆ ಅಂತ ಏನ್ ಜನರನ್ನ ಮೆಚ್ಚಿಸಕ್ಕೆ ಮೇ ಬಿ ಅವ್ರು ನಾಮಿನೇಟ್ ಮಾಡಿದ್ರು ಅಂತ ಅನ್ಸುತ್ತೆ. ಇವನ್ ನಮಗೂ ಆ ಥಾಟ್ ಬಂದಿದ್ದು ಸುಳ್ಳಲ್ಲ. ಅದನ್ನೇ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಇಷ್ಟು ದಿನ ಜಿಂಕೆ ಹೇಳ್ದಂಗೆ ಕೇಳ್ಕೊಂಬಂತು, ಹುಲಿನೂ ಓಕೆ ಓಕೆ ಆಯ್ತು ಆಯ್ತು ಅಂತ ಜಿಂಕೆ ಹೇಳಿದ್ದೆಲ್ಲ ಕೇಳ್ತು. ಕೊನೆಗೆ ಏನಾಯ್ತು ಅಂದ್ರೆ ಅದಕ್ಕೆ ಹೊಟ್ಟೆ ಹಸುವನ್ನ ತಡೆಯಕ್ಕಾಗ್ಲಿಲ್ಲ, ಅವಾಗ ಅಲ್ಲಿ ಇದ್ದಿದ್ದಂತಹ ಜಿಂಕೆನೆ ತಿನ್ಕೊಳ್ತು. ಈ ರೀತಿಯಾಗಿ ಒಂದು ಎಕ್ಸಾಂಪಲ್ ನ ಕೊಡ್ತಾರೆ. ಲಿಟ್ರಲಿ ಅದು ತ್ರಿವಿಕ್ರಮ್ ಹೇಳ್ತಾನೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ಹುಲಿ ಜಿಂಕೆ ಕತೆನ ಸಖತ್ ತ್ರಿವಿಕ್ರಮ್.
ಅಂಡ್ ಭವ್ಯ ತ್ರಿವಿಕ್ರಮ್ದು ಏನ್ ಹೇಳ್ದೆ ನಾನು, ಓಕೆ, ಇದರಲ್ಲಿ ಸುದೀಪ್ ಸರ್ ಅವರು ಭವ್ಯಂದೇ ತಪ್ಪು ನಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಭವ್ಯ ತುಂಬಾ ಇಮೋಷನಲ್ ಅಂತ ಅನ್ಸುತ್ತೆ. ಏನಾದ್ರು ಒಂದ್ ಸ್ವಲ್ಪ ಏನಾದ್ರು ರೈಸ್ ಮಾಡಿದ್ರು ವಾಯ್ಸ್ನ ಅಂತಂದ್ರೆ ಅವಳು ಹತ್ಬಿಡ್ತಾಳೆ. ಹಾಗಾಗಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ನೀವೆಲ್ಲದಕ್ಕೂ ಎಮೋಷನಲ್ ಆಗ್ಬೇಡಿ, ಮೇಕಪ್ ಹೊಟ್ಟೋಗುತ್ತೆ ಅಂತ. ನಮ್ ಸುದೀಪ್ ಸರ್ರಿಗೆ ಮಗು ಚಿವುಟೋದು ಗೊತ್ತು, ತಗೋದು ಗೊತ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಎಲ್ಲಾನು ಬ್ಯಾಲೆನ್ಸ್ಡ್ ಆಗಿ ನೋಡ್ಕೊಳ್ತಾರೆ. ಅಂಡ್ ತುಂಬಾ ಹೇಳೋದಂಥದ್ದೇನಿಲ್ಲ, ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ ಈ ಸ್ಯಾಟರ್ಡೆ ಸಂಡೇ ಬಂತು ಅಂತ ಅಂದ್ರೆ. ಬಟ್ ಇದ್ರಲ್ಲಿ ತುಂಬಾ ಢಗ್ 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 ಮೂವ್ಮೆಂಟ್ ಅಂತ ಅಂದ್ರೆ ಮನೆಗೆ ಹೋಗುವಂಥದ್ದು, ಯಾರು ಮನೆಗೆ ಹೋಗ್ತಾರೆ, ಎಲಿಮಿನೇಷನ್ ಒಂದು ಪ್ರಕ್ರಿಯೆ ನಡೆಯುತ್ತೆ. ಫಿನಾಲೆ ವೀಕಿಗೆ ಸೆಲೆಕ್ಟ್ ಆಗಿರುವಂತಹ ತ್ರಿವಿಕ್ರಮು, ಮೋಕ್ಷಿತ ಹಾಗೆ ಹನುಮಂತೂರ್ನ ಬಿಟ್ಟು ಇನ್ ಯಾರ್ಯಾರೆಲ್ಲ ಇದ್ದಾರೆ ಅವ್ರನ್ನ ಒಂದು ರೂಮ್ಗೆ ಕರೆಸ್ತಾರೆ. ಅವ್ರಿಗೆ ಒಂದೊಂದು ಸೂಟ್ ಕೇಸ್ನ ಕೊಟ್ಟಿರ್ತಾರೆ. ಆ ಸೂಟ್ ಕೇಸ್ನ ಓಪನ್ ಮಾಡ್ಬೇಕು. ಅಲ್ಲಿ ಯಾರ್ದು ಸೇಫ್ ಯಾರ್ದು not safe ಅಂತ ಬರ್ದಿರುತ್ತೆ. ಸೇಫ್ ಆಗಿರೋರು thanks ಹೇಳಿ ಹೋಗ್ಬೋದು, not safe ಆಗಿರೋರು ಮನೆ ಕಡೆ ಅಂತ ಹೇಳ್ಬಿಟ್ಟು ಆ ಒಂದು ಪ್ರಕ್ರಿಯೆನ ಮಾಡಿರ್ತಾರೆ. ಸೊ ಅಲ್ಲಿ ಫಸ್ಟ್ ನಮ್ಮ ರಜತ್ ತೆಗಿತಾರೆ, ನಮ್ ರಜತ್ ಸೇವ್ ಆಗ್ತಾರೆ. ಅಂಡ್ ಉಗ್ರ ಮಂಜೂರ್ ತೆಗಿತಾರೆ. ಅಂಡ್ ಇನ್ ಮಿಕ್ಕಿದ್ದ ಮೂರ್ ಜನ ಹೆಂಗ್ ಅನ್ಸ್ತಿರುತ್ತೆ ಅಂತಂದ್ರೆ ಡಗ್ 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 ಅವರಿಗೆ ಅಯ್ಯೋ ಹೋಗ್ಬಿಡ್ತೀನೋ, ಸೇವ್ ಆಗ್ತೀನೋ, ಇಲ್ಲ ಮನೆಯಿಂದ ಎಲಿಮಿನೇಟ್ ಆಗ್ತೀನೋ, ಈ ತರ ಅನ್ಸ್ತಿರುತ್ತೆ. ಅಲ್ಲಿ ಧನರಾಜು, ಗೌತಮಿ ಮತ್ತೆ ಭವ್ಯ ಅವರು ಫೈನಲ್ ಆಗಿ ಉಳ್ಕೊಂಡಿರ್ತಾರೆ. ಅವ್ರ ಮೂರು ಜನದ ಸೂಟ್ ಕೇಸನ್ನ ಒಟ್ಟಿಗೆ ಓಪನ್ ಮಾಡಕ್ ಹೇಳ್ತಾರೆ. ಅಲ್ಲಿ ನಮ್ಮ ಕಿಚ್ಚ ಅವರು ಚಮಕ್ ಬೇರೆ ಕೊಡ್ತಾರೆ, ಮೊದ್ಲೇ ಅವ್ರಿಗೆ ಹಾರ್ಟ್ ಬೀಟ್ ಜಾಸ್ತಿ ಆಗಿರುತ್ತೆ. ಸೊ ಹಾಗೆ ಫೈನಲಿ ಓಕೆ ಓಪನ್ ಮಾಡಿ ಅಂತ ಹೇಳ್ತಾರೆ. ಅದರಲ್ಲಿ ಧನರಾಜ್ ಅಂಡ್ ಭವ್ಯ ಅವರು ಸೇಫ್ ಆಗ್ತಾರೆ, ಗೌತಮಿ ಅವರು ಮನೆಯಿಂದ ಎಲಿಮಿನೇಟ್ ಆಗಿ ಹೋಗ್ತಾರೆ. ತುಂಬಾ ಭಾವುಕರಾಗ್ತಾರೆ, ಅಳ್ತಾರೆ. ಎಲ್ಲ ಬಿಟ್ಟು ಇಷ್ಟು ದಿನ ಪಾಪ ಅವ್ರು ಬಿಗ್ ಬಾಸ್ ಮನೇಲಿ ಇದ್ರು, ಎಲ್ಲೋ ಒಂದ್ ಕಡೆ ಅವರ ಕಣ್ಣೀರ್ ನೋಡಿ ನಮಗೂ ಸ್ವಲ್ಪ ಎಲ್ಲೋ ಬೇಜಾರಾಯ್ತು. ಅವ್ರು ಚೆನ್ನಾಗ್ ಆಡಿದಾರೋ ಆಡಿಲ್ವೋ, ಅವರು ಡಿಸರ್ವಿಂಗ್ ಇದ್ದಾರೋ ವಿನ್ನಿಂಗಿಗೆ ಅಥವಾ ಇಲ್ವೋ ಅದೆಲ್ಲ ಗೊತ್ತಿಲ್ಲ. ಇನ್ನೊಬ್ರು ಕಣ್ಣಲ್ಲಿ ಕಣ್ಣೀರ್ ನೋಡಿದಾಗ ನಮಗೂ ಸ್ವಲ್ಪ ಬೇಜಾರಾಗಿದ್ದುಂಟು. ಯಾಕೆ ಅಂತಂದ್ರೆ ಅವರು ಏನೋ ಮಾಡ್ದಲೆ ಅಂತೂ ಇಲ್ಲಿವರೆಗೂ ಬಂದಿರಲ್ಲ, ಏನೋ ಒಂದ್ ಮಾಡಿರೋದಕ್ಕೆ ಇಷ್ಟು ದಿನ ಉಳ್ಕೊಂಡಿರ್ತಾರೆ. ಸೊ ಎನಿವೇ ಚೆನ್ನಾಗ್ ಆಡಿದ್ದಾರೆ ಗೌತಮಿ ಅವರು. ಓಕೆ, ಇಷ್ಟ ಆಗುತ್ತೆ. ಇಷ್ಟ ಆದ್ಮೇಲೆ ಗೌತಮಿ ಅವ್ರನ್ನ ಕರ್ಸಿ ಸ್ಟೇಜ್ ಮೇಲೆ ಕಿಚ್ಚ ಅವರು ಮಾತಾಡ್ತಾರೆ. ಲಿಟ್ರಲಿ ಹೆಂಗೆ ಅಂತ ಅಂದ್ರೆ ಅವ್ರ ನಗು ನಮ್ಗೆ ಎಷ್ಟು ಇರಿಟೇಟ್ ಮಾಡ್ತಿತ್ತು ಅಂತ ಅಂದ್ರೆ ಮನೆ ಒಳಗಡೆ ಇದ್ದಾಗ ಯಾವಾಗ್ಲೂ ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡು ಒಬ್ಬ ಮನುಷ್ಯ ಈ ರೀತಿ ಇರಕ್ ಸಾಧ್ಯನಾ, ಈ ತರ ಯಾವಾಗ್ಲೂ ಪಾಸಿಟಿವ್ ಆಗಿ ನಗ್ತಾ ನಗ್ತಾ ಅಂತ ಅನ್ಸ್ತಿತ್ತು. ಇವನ್ ಆ ತರ ಸಾಧ್ಯ ಇಲ್ಲ. ಆದ್ರೆ ಒಂದು ವಿಟಿನ ಪ್ಲೇ ಮಾಡಿಸ್ತಾರೆ ನೋಡಿ, ಅವರ ಜರ್ನಿ ಹೇಗಿತ್ತು ಅಂತ. ಅದ್ರಲ್ಲಿ ಅವ್ರ ಸ್ಮೈಲ್ ನೋಡಿದಾಗ ಆ ಸಾಂಗಿಗೂ ಅವ್ರ ಸ್ಮೈಲಿಗೂ ಎಷ್ಟು ಸಿಂಕ್ ಆಯ್ತು ಅಂದ್ರೆ ಸಖತ್ತಾಗಿತ್ತು ವಿಟಿ. ಎಲ್ಲರ ಲೈಫಲ್ಲೂ ಆ ತರದೊಂದು ವಿಟಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆ ತರ ಎಲ್ಲ ನಾವು ಮಾಡ್ಕೊಳಕ್ಕಾಗಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಸಾಧ್ಯ ಅದು. ಅಂಡ್ ಇವತ್ತು ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಭವ್ಯ ಲವ್ ಸ್ಟೋರಿ ಬಗ್ಗೆ ಕಿಚ್ಚ ಅವರು ಟಾಪಿಕ್ ನ ಎತ್ಕೊಂಡಿದ್ದಾರೆ. ಇದು ಆಸ್ ಯೂಶುವಲ್ ಎಕ್ಸ್ಪೆಕ್ಟೆಡ್, ಪಕ್ಕಾ ಇದನ್ನ ಎತ್ಕೊಳ್ತಾರೆ ಅಂತ ಅನ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ಗೋಲ್ಡ್ ಸುರೇಶ್ ಅವರು ಬಂದು ಯಾವ ರೀತಿ ಮಾತಾಡಿದ್ರು ಅಂತಂದ್ರೆ, ಇವಾಗ ಒಬ್ರು ಮದ್ವೆ ಮಾಡ್ಸೋದಕ್ಕೆ ಒಪ್ಕೊಂಡಿದೀನಿ, ಹೇಳ್ಬಿಡಿ ನಿಮ್ದು ಮಾಡಿಸ್ತೀನಿ ನಾನು ಜೊತೆಗೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಸೊ ಈ ಟಾಪಿಕ್ ನ ಕಿಚ್ಚ ಸುದೀಪ್ ಅವ್ರು ತಗೊಳ್ತಾರೆ. ಸೊ ಸುದೀಪ್ ಸರ್ ಅಂತೂ ಗೊತ್ತಲ್ಲ, ಒಂದ್ ಟಾಪಿಕ್ ಸಿಕ್ತು ಅಂದ್ರೆ ಚೆನ್ನಾಗಿ ಮಸ್ತ್ ಮಜಾ ಅಂತಾನೆ ಹೇಳ್ಬೋದು. ಇವತ್ತಿನ ಎಪಿಸೋಡ್ ನ ನೋಡೋದಕ್ಕೆ ನಾನು waiting. And I love you ಅಂತ ಹೇಳಿ ನಿಜನಾ ಅಂತ ಎಲ್ಲ ಕೇಳ್ತಾರೆ. ಭವ್ಯ ಆತರ ಏನಿಲ್ಲ ಸರ್, ಒಂದ್ ಕನೆಕ್ಷನ್ ಒಂದ್ ಬಾಂಡಿಂಗ್ ಇದೆ ಅಷ್ಟೇ, ಫ್ರೆಂಡ್ಸ್ ತರ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಮ್ ಸುದೀಪ್ ಸರ್ ಮುಂದೆ ಯಾರಾದ್ರೂ ಸುಳ್ಳು ಹೇಳಕ್ ಸಾಧ್ಯನಾ? ಹೆಂಗೋ ಹೊರಗಡೆ ತೆಗೀರ್ತಾರೆ ಇವತ್ತು, ನೋಡ್ಬೇಕು. ಅಂಡ್ ಅವರು ಇಲ್ಲ ಸರ್ ಒಂದು ಗುಡ್ ವೈಬ್ ಅಂತ ಹೇಳಿದಾಗ ಏನೋ ವೈಫಾ ಅಂತ ಕೇಳ್ತಾರೆ. ಲಿಟರಲಿ ನೋಡೋದಕ್ಕೆ ಪ್ರೋಮೋದಲ್ಲೇ ಚೆನ್ನಾಗಿದೆ, ಇನ್ ಎಪಿಸೋಡ್ ಅಲ್ಲಿ ತುಂಬಾ ಫನ್ ಆಗಿರುತ್ತೆ ಅಂತ.
ಇವತ್ತಿನ ಕಿಚ್ಚನ ಪಂಚಾಯತಿನಲ್ಲಿ ಬಿಗ್ ಬಾಸ್ ವಿನ್ನರ್ನ ಒಂದು ಟ್ರೋಫಿನ ಅನಾವರಣಗೊಳಿಸ್ತಾರೆ. ಟ್ರೋಫಿಗೆ ಎರಡು ರೆಕ್ಕೆ ಬೇರೆ ಇದೆ ಅಂತ ಅಂದ್ರೆ 11th season ಆಗಿರೋದ್ರಿಂದ ಆ ರೆಕ್ಕೆಗೆ 11 1 1 ಅಂತ ಹೇಳ್ಬಿಟ್ಟು ಆ ತರ ಏನಾದ್ರು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಟ್ರೋಫಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಿಗ್ ಬೇಕು ಅಂತ ಅಂದಾಗ ಎಲ್ಲಾರು ಕೈ ಎತ್ತುತ್ತಾರೆ, ಯಾರು ಬೇಡ ಅಂತ ಹೇಳಲ್ಲ ಹೇಳಿ. ಇವಾಗ ಆ ಕೈ ಎತ್ತಿದ ಅಷ್ಟು ಜನದಲ್ಲಿ ಯಾರ್ ಕೈಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾದ್ ನೋಡ್ಬೇಕಾಗಿದೆ. ಇವತ್ತಿನ ಒಂದು ವಾರಕ್ಕೆ ಸರಿಯಾಗಿ ನಮ್ಗೆ ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇಷ್ಟ ಆಗಿತ್ತು ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ರಿವ್ಯೂ. ಮತ್ತೊಂದು ರಿವ್ಯೂನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ. ನಮಸ್ಕಾರ.